ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome to my Banashankari all in one ಚಾನಲ್ಗೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಮಾಲಾ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕಾಫಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಸ್ಟರ್, ಕಾಫಿ ಮಾಡೋದೆಲ್ಲರಿಗೂ ಗೊತ್ತೇ ಇರುತ್ತೆ ಅಂತ ನೀವು ನನ್ನನ್ನು ಕೇಳ್ಬೋದು. ಆದರೆ ಈ ಥರ ಮಸಾಲ ಹಾಕಿ ಒಂದು ಸಲ ಕಾಫಿ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ತೀರಾ. ಹೇಗಿದ್ದರೂ ಹಬ್ಬ ಎಲ್ಲ ಮಾಡಿ ಸುಸ್ತಾಗಿರ್ತೀರಲ್ವಾ, ಮತ್ತು ಒಂದೇ ಒಂದು ಸಲ ಈ ಥರ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ರಿ, ಎಲ್ಲ ಸುಸ್ತು ಹೋಗಿಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತ ಹೇಳ್ತೀರಿ ನೋಡಿ. ಇಲ್ಲಿ ನಾನು ಎರಡು ಕಾ ಬ್ರೂ ಕಾಫಿ ಪುಡಿ ತೊಗೊಂಡಿದ್ದೀನಿ, ಮತ್ತು ಎರಡು ಏಲಕ್ಕಿ, ಎರಡು ಲವಂಗ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಶುಂಠಿ ಪುಡಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈ ಥರ ಕಾಫಿ ನಾನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗೆ ಬರುತ್ತೆ. ಯಾರಿಗಾದ್ರೂ ತಲೆನೋವು ಜಾಸ್ತಿ ಇದ್ದರೆ, ಜ್ವರ ಇದ್ದರೆ ಆರಾಮಾಗಿ ಈ ಕಾಫಿ ಮಾಡ್ಕೊಂಡು ಕುಡಿಬೋದು. ಬನ್ನಿ, ಇವಾಗ ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೀರು ಹಾಕೋ ಆಗಿಲ್ಲ, ಬರೀ ಹಾಲಲ್ಲೇ ಕಾಫಿ ಮಾಡ್ಕೋಬೇಕು. ನೋಡಿ, ನೀರು ಮಿಕ್ಸ್ ಮಾಡಿದರೆ ನಮಗೆ ಅಷ್ಟೊಂದೇನು ಕಾಫಿ ಚೆನ್ನಾಗಿ ಬರೋಂಗಿಲ್ಲ. ಹಾಗಾಗಿ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಕಾಫಿನ. ನೋಡಿ, ನಾನಿಲ್ಲಿ ಹಾಲು ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಮತ್ತೆ ಹಾಲು ಹಾಕ್ಬಿಟ್ಟು ಆ ಹಾಲಿಗೆ ಶುಗರ್ ಹಾಕ್ತಾಯಿದ್ದೆ ನೋಡಿ, ಅಂದರೆ ಸಕ್ಕರೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಮತ್ತು ಏಲಕ್ಕಿ ಕಾಯಿ ಏನು ತೊಗೊಂಡಿದ್ದಲ್ಲ ಅದನ್ನು ಸಿಪ್ಪೆ ಸಿಪ್ಪೆಗಡ್ಸಲನ ಹಾಕಬೇಕು ನೋಡಿ ಫ್ರೆಂಡ್ಸ್. ಸಿಪ್ಪೆ ಬೇರೆ ಕಾಳು ಬೇರೆ ತೆಗಿತೇವಲ್ಲ, ಅದನ್ನು ಸಿಪ್ಪೆನೂ ಹಾಕಿಬಿಡಿ ನೀವು, ಸಿಪ್ಪೆ ಏನು ವೇಸ್ಟ್ ಆಗಲ್ಲ. ಮತ್ತು ಏಲಕ್ಕಿ ಕಾಯಿ ಸ್ವಲ್ಪ ಶುಂಠಿ ಪುಡಿ ಹಾಕಿಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ರೆ ನೀವು ನೋಡಿರಿ ಫ್ರೆಂಡ್ಸ್, ನೀವೇ ನಂಗೆ ಹೇಳ್ತೀರಾ ತುಂಬ ಸಖತ್ತಾಗಿ ಬರುತ್ತೆ. ಮಾಮೂಲಿ ನಾವು ಕಾಫಿ ಮಾಡ್ತಿರ್ತೀವಲ್ವ ಎಲ್ಲರ ಮನೆಯಲ್ಲೂ, ಆದರೆ ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಏಲಕ್ಕಿ ಕಾಯಿ ನೋಡಿ, ಈ ಥರ ಸಿಪ್ಪೆ ತಗೊಂಡು ಅದರಲ್ಲಿ ಹಾಕಿಬಿಡಿ. ಏಲಕ್ಕಿ ಕಾಯಿ ಮತ್ತು ಲವಂಗ ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಪುಡಿ ಹಾಕಿಬಿಟ್ರೆ ಯಾರಿಗಾದ್ರೂ ಶೀತ ಆದಾಗಂತೂ ಇದು ಕಾಫಿ ಚೆನ್ನಾಗಾಗುತ್ತೆ ನೋಡಿ. ಇವಾಗ ನಾನು ಶುಂಠಿ ಪುಡಿನ ಹಾಕಿಬಿಟ್ಟು ಒಂದು ಸ್ಪೂನಿಂದ ಎಲ್ಲದನ್ನು ಕಲಸ್ಬಿಡಿ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಕಲಸ್ಕೊಂಡು ಇದನ್ನು ನಾವು ಹಾಲು ಮತ್ತು ಎಲ್ಲ ಶುಗರ್ ಎಲ್ಲ ಹಾಕಿರ್ತೇವಲ್ಲ, ಇದನ್ನು ನಾವು ಕುದಿಸ್ಕೋಬೇಕು ನೋಡಿ.
ನಾನು ಕುದಿಯೋಕೆ ಬಿಡ್ತಾಯಿದ್ದೀನಿ, ನೀಟಾಗಿ ಕುದಿಬೇಕಿದು.
ನಾನಿವಾಗ ಕುದಿಯೋಕೆ ಇಟ್ಟಿದ್ದೀನಿ ಇದನ್ನು. ಮತ್ತು ಒಂದು ಎರಡು ತುಳಸಿ ಎಲೆ ಇದ್ದರೆ ಅದನ್ನು ಹಾಕಿದರೆ ಇನ್ನೂ ಚಲೋ ಅಂತ ಹೇಳ್ತೀನಿ. ಈ ಥರ ತೊಳ್ಕೊಂಬಂದು ಎಲೆ ಏನಿರುತ್ತಲ್ಲ, ಎಲೆ ತೊಗೊಂಬಿಟ್ಟು ಹಾಕಿ ಇದನ್ನು ಹಾಕಿಬಿಟ್ಟು ಕುದಿಸಿದ್ರೆ ಯಾರಿಗಾದರೂ ಕಫ ಕೆಮ್ಮು ಇದ್ದರೆ ಇನ್ನೂ ಚಲೋ ಅಂತ ಹೇಳ್ತೀನಿ. ಬೇಕಿದ್ದರೆ ನೀವು ಒಂದು ಸ್ವಲ್ಪ ಅರಿಶಿನನೂ ಹಾಕೋಬೋದು ಇದರಲ್ಲೇ. ನೋಡಿ, ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಕೆಲವೊಬ್ಬರು ಮನೆಯಲ್ಲೇ ಹಾಲೇ ಇರಲ್ಲ, ಸ್ವಲ್ಪ ಇರುತ್ತೆ ಅನ್ನೋರು ಸ್ವಲ್ಪ ನೀರು ಸ್ವಲ್ಪ ಹಾಲಾದರೂ ಹಾಕಿ ಮಾಡ್ಕೋಬೋದು. ನೋಡಿ ಇವಾಗ ಕುದೀತಾ ಇದೆ ನೋಡಿ, ಚೆನ್ನಾಗಾಯ್ತು, ಚೆನ್ನಾಗೇ ಬರ್ತಾ ಇದೆ ಕಾಫಿ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಎರಡು ಲೋಟ ತೊಗೊಂಡಿದ್ದೆ, ಲೋಟದಲ್ಲಿ ಅದು ನಾನು ಸೋಸ್ಕೊಂಡು ಬಂದೆ ಒಂದು ಲೋಟಕ್ಕೆ. ಇಲ್ಲಿ ನೋಡಿರಿ, ಆವಾಗಲೇ ತೊಗೊಂಡಿದ್ದೆಲ್ಲ ನಾನು ಕಾಫಿ ಪೌಡ್ರು, ಅದನ್ನೇ ಲೋಟಕ್ಕೆ ಹಾಕಿಬಿಟ್ಟು ನೋಡಿ. ನಿಮಗೆ ಜಾಸ್ತಿನೇ ಕಾಫಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿನೇ ಹಾಕೋಬೋದು ಪುಡಿನ. ಇದು ದೊಡ್ಡ ಪ್ಯಾಕೆಟು ಬರುತ್ತೆ, ಬಟ್ ನಾನು ಯೂಸ್ ಮಾಡಲ್ಲ, ಯಾಕೆಂದರೆ ಒಮ್ಮೆ ಒಡೆದ್ವಿ ಅಂದರೆ ಫ್ರೆಂಡ್ಸ್ ಅದನ್ನು ಪಾಕೆಟ್ ನಾವು ಅದನ್ನೇನು ನಾವು ಡೈಲಿ ಕುಡಿಯಲ್ಲಲ್ವ, ಹಾಗಾಗಿ ಇದೇ ಥರ ಎರಡು ರೂಪಾಯ್ದೇ ತಂದು ಇಟ್ಕೊಂಡ್ಬಿಡ್ತೀನಿ ನಾನು. ನೋಡಿ, ನಾವು ಬೇಕಾದಾಗ ಎರಡು ರೂಪಾಯ್ದು ತಂದು ಇಟ್ಕೊಂಡ್ವಿ ಅಂದರೆ ನಾವು ಬೇಕು ಬೇಕಾದಾಗೆ ಯೂಸ್ ಮಾಡ್ಕೋಬೋದು. ಆದರೆ ದೊಡ್ಡ ಪ್ಯಾಕೆಟು ಅಂದರೆ ಡೈಲಿ ಯೂಸ್ ಮಾಡೋದಿದ್ದರೆ ಖರ್ಚಾಗುತ್ತೆ. ನೋಡಿ ಇವಾಗ ಎರಡಕ್ಕೂ ನಾನು ಕಾಫಿ ಪುಡಿ ಹಾಕಿಬಿಟ್ಟು ಎರಡು ಲೋಟಕ್ಕೂ ಕಾಫಿ ಹಾಕಿದ್ದೀನಿ. ನೋಡಿ ಇದ್ರ ಜೊತೆಗೆ ನೀವು ಗುಡ್ಡೆ ಬಿಸ್ಕಿಟು, ನೋಡಿ ಗುಡ್ಡೆ ಬಿಸ್ಕಿಟ್ ಇದ್ದರೆ ಅಂತೂ ಇನ್ನೂ ಚಲೋ ಅಂತ ಹೇಳ್ತೀನಿ. ನೋಡಿರಿ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ತುಂಬ ಚೆನ್ನಾಗಿರೋ ಡಿಫ್ರೆಂಟ್ ಕಾಫಿ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಗಿಡದಲ್ಲಿ ತುಂಬ ಮಲ್ಲಿಗೆ ಹೂ ಬಿಟ್ಟಿತ್ತು. ಕೆಲವೊಬ್ಬರಿಗೆ ಹೂ ಕಟ್ಟೋದು ತುಂಬ ಕಷ್ಟ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ನಾವು ಪ್ರಯತ್ನ ಮಾಡಿದರೆ ಯಾವುದು ಕಷ್ಟ ಅಲ್ಲ, ಈಸಿಯಾಗಿ ನಾವು ಮಾಡ್ಕೋಬೋದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ನನಗೂ ಫಸ್ಟಿಗೆ ಹೂ ಕಟ್ಟೋಕ್ಕೆ ಬರ್ತಿರಲಿಲ್ಲ ಫ್ರೆಂಡ್ಸ್, ಹೇಗೆ ಕಟ್ತಾರೆ ಇವರು ಅಂತ ವಿಚಾರ ಮಾಡ್ತಿದ್ದೆ. ಆದರೆ ಒಬ್ಬರ ಜೊತೆ ನಾನು ಕಲಿಸ್ಕೊಂಡೆ. ನೋಡಿ ಈ ಥರ ಹೂ ಕಟ್ಟೋದು ದಾರ ತೊಗೊಂಡು ಮಲುವು ಹಾಕಿ ಕಟ್ಟಿದರೆ ಫ್ರೆಂಡ್ಸ್ ಒಂದು ಹತ್ತು ನಿಮಿಷದಾಗ ನಾವು ಏನಿಲ್ಲ ಅಂದರೂ ಒಂದೊಂದು ಮಾರು ಹೂ ಕಟ್ಬೋದು. ನೋಡಿ ಈ ಥರ ಆ ಕಡೆ ಈ ಕಡೆ ಒಂದು ಹೂ ಇಟ್ಕೊಂಡ್ಬಿಟ್ಟು ನಡುವೆ ಈ ಥರ ಸೆಂಟರಿಗೆ ದಾರ ಎಳ್ಕೊಂಬಿಟ್ರೆ ಎಷ್ಟು ಈಸಿಯಾಗಿ ನಾವು ಕಟ್ಕೋಬೋದು ಗೊತ್ತಾ ಫ್ರೆಂಡ್ಸ್. ನಿಮಗೆ ತೋರಿಸ್ತಾ ಇದೆ, ಅದು ಸ್ವಲ್ಪ ಕಟ್ತಾ ಇದೆ ಹೂವು, ನಿಮಗೂ ಅದು ಒಂದು ಸ್ವಲ್ಪ ತೋರಿಸೋಣ ಅಂತ ತೋರಿಸೋ ಉದ್ದೇಶಕ್ಕೆ ತೋರಿಸ್ತಿದ್ದೀನಿ. ನೋಡಿ ಇವಾಗ ಸಿಂಪಲ್ಲಾಗಿ ನಾವು ಕಟ್ಕೋಬೋದು ಹೂವು. ನೀವು ಎಲ್ಲಿಗಾದರೂ ಹೊಂಟ್ರಿ ಅಂದರೆ ಒಂದು ಐದು ನಿಮಿಷದಾಗೆ ನೀವು ಅರ್ಧ ಮೊಳ ಏನಾದರೂ ಹೂ ಕಟ್ಕೋತೀರ. ನೋಡಿ ಈ ಥರ ಸಿಂಪಲ್ ಆ ಕಡೆ ಈ ಕಡೆ ಒಂದು ಹೂ ಇಟ್ಕೊಂಡು ನಡಿವೆ ಈ ಥರ ಸೆಂಟ್ರಿಗೆ ದಾರ ಎಳ್ಕೊಂಬಿಟ್ರೆ ಆಗೋಯ್ತು ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಹೂವು ನೀವು ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ ನಿಮಗೆ ಒಂದು ಮೊಳಕ್ಕೆ ಐವತ್ತು ರೂಪಾಯಿ ಹೇಳ್ತಾರೆ ಫ್ರೆಂಡ್ಸ್. ನೋಡಿ ನಾವು ಮನೆಯಲ್ಲೇ ನಮ್ಮ ನಮ್ಮದು ಗಿಡ ಇತ್ತು, ತುಂಬ ಹೂ ಬಿಡ್ತಾಯಿದೆ ಫ್ರೆಂಡ್ಸ್. ಮಲ್ಲಿಗೆ ಹೂ ಮಾತ್ರ ತುಂಬ ಬಿಡ್ತಾ ಇದೆ ನೋಡಿ. ನಾವು ನಾವು ಡೈಲಿ ಇದೇ ಥರ ಕಟ್ಟಿಬಿಟ್ಟು ನೈಟ್ ಕಟ್ಟಿಟ್ಟೆ ಅಂದರೆ ಬೆಳಗ್ಗೆ ನನಗೆ ಪೂಜೆಗೆ ಅನುಕೂಲ ಆಗ್ಬಿಡುತ್ತೆ. ನೋಡಿ ಈ ಥರ ನೀವು ಹತ್ತತ್ರ ಬೇಕಾದರೂ ಕಟ್ಕೋಬೋದು, ಬಿಡಿ ಬಿಡಿಯಾಗಿ ಆದರೂ ಕಟ್ಕೋಬೋದು. ಆದರೆ ಮಗ್ಗು ಕಟ್ಟಿದ್ವಿ ಅಂದರೆ ಸ್ವಲ್ಪ ಬೇಗ ಆಗುತ್ತೆ, ಹೂವಾದರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಈ ಥರ ಆ ಕಡೆ ಈ ಕಡೆ ಹೂವು ಇಟ್ಕೊಂಡು ತುಂಬ ಸಿಂಪಲ್ ಫ್ರೆಂಡ್ಸ್ ಇದು. ಕೆಲವೊಬ್ರಿಗೆ ಈ ಥರ ಮಲವು ಹಾಕಿ ಕಟ್ಟೋಕೆ ಬರಲ್ಲ, ಹಾಗೆ ಕಟ್ಟೋರು ಕಟ್ತಾರೆ ನೋಡಿ. ಇನ್ನೊಂದು ಸಲ ತೋರಿಸ್ತಿದ್ದೀನಿ. ಈ ಟೈಪ್ ಈ ಕಡೆ ಒಂದು ಹೂವು ಇಟ್ಕೊಂಡಿದ್ದೀನಿ, ಈ ಕಡೆ ಒಂದು ಹೂವು ಇಟ್ಕೊತಾ ಇದ್ದೀನಿ ನೋಡಿ. ನಡುವೆ ಈ ಥರ ಸೆಂಟ್ರಿಗೆ ದಾರ ಎಳ್ಕೊಂಡು ಈ ಥರ ಕೈಯಿಂದ ಹಾಕ್ಕೊಂಡ್ಬಿಟ್ರೆ ಮುಗೀತು ನೋಡಿ. ಈಸಿಯಾಗಿ ನಾವು ಹೂವು ಕಟ್ಕೋಬೋದು. ಯಾವುದಾದ್ರೂ ಫಂಕ್ಷನ್ಗೆ ಹೊಂಟ್ವಿ ಅಂದರೆ ಬೇಗ ಆಗಿಬಿಡುತ್ತೆ. ನೀವು ಈ ಥರ ಮಲವು ಹಾಕಿ ಕಟ್ಟೋದು ಕಲ್ತ್ಕೊಂಡ್ರಿ ಅಂದರೆ ಬೇಗನೆ ಆಗಿಬಿಡುತ್ತೆ. ಅದಕ್ಕೆ ನಾನು ಕಟ್ತಾ ಇದ್ದಲ್ಲ, ಅದನ್ನು ಒಂದು ವಿಡಿಯೋ ತೋರಿಸೋಣ ನಿಮಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಾಫಿ ಮಾಡಿರೋ ವಿಡಿಯೋ ಮತ್ತು ಹೂ ಕಟ್ತಾ ಇರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಎಳ್ಕೊಂಡು ಬೇಗ ಬೇಗನೆ ಕಟ್ಕೋಬೋದು ನಾವು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿದರೆ ನಾವು ಆಗಲ್ಲ ಅನ್ನೋ ಕೆಲಸನೂ ಬೇಗ ಆದರೂ ಇದು ಇದು ಸಣ್ಣ ಪುಟ್ಟ ಕೆಲಸಗಳು ನಮಗೊಂಥರ ಖುಷಿ ಕೊಡುತ್ತೆ. ಹೂ ಕಟ್ಟೋದಾಯಿತು ಅಲ್ವಾ, ಪೂಜೆ ಮಾಡೋದಾಯಿತು, ಏನೋ ಒಂಥರ ಖುಷಿ ಫ್ರೆಂಡ್ಸ್ ನಮಗೆ. ನೋಡಿ ಎಷ್ಟು ಹೂವು ಆಯಿತು ನೋಡಿ. ನೋಡಿ ನಿಮಗೆ ಬೆಳಗ್ಗೆ ಪೂಜೆಗೂ ಹೂವು ರೆಡಿ ಆಯಿತು ನೋಡಿ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್ ಇದು. ಇಷ್ಟೇ ಸಿಂಪಲ್ಲಾಗಿ ನಾವು ಹೂ ಕಟ್ಟೋದನ್ನು ಕಲ್ತ್ಕೊಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.